ವಾರ ಹತ್ತು ದಿನದಿಂದ ನಮಗೊಂದು ಡಿ ಕೆ ಶಿವಕುಮಾರ್ ಕಡೆಯಿಂದ ಒಂದು ಲೆಟ್ರ್ ಬರುತ್ತೆ. ಆ ಲೆಟ್ರ್ ಬಂದಿರೋದ್ರ ಮೇಲೆ ನಾವೇನು ಮಾಡ್ತೀವಿ, ಎಲ್ಲ ಪಿ ಜಿಗಳವ್ರಿಗೂ ನೋಟಿಸ್ ಮಾಡಿರ್ತೀವಿ.
ಒಂದೇ ಒಂದು ಸೆಕೆಂಡ್ ನಿಂತ್ಕೊಳಕ್ ಆಗ್ತಾ ಇಲ್ಲ, ವಾಮಿಟ್ ಬಂದು ಅಲ್ಲೇ ಸತ್ತೋಗ್ತಾನೆ.
ಜನ ದುಡ್ಡು ಬರ್ತೈತೆ ಅಂದರೆ ಏನು ಬೇಕೋ ಮಾಡ್ತಾರೆ ಅನ್ನೋದೊಂದು ಅರ್ಥ ಆಯಿತು.
ತುಂಬ ಕಡೆಯಿಂದ ಗಲೀಜು ವಾಟ್ರು ತುಂಬ ಬಂದು ಮಕ್ಕಳಿಗೆ ತುಂಬ ಎಫೆಕ್ಟ್ ಆಗ್ತಾಯಿದೆ.
ಇಲ್ಲಿ ವಾಸ ಮಾಡೋ ಜನನೇ ಬಿಡ್ತಿರೋದು. ಹಣ ಬಂದರೆ ಏನು ಬೇಕೋ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈ ಕೆಲಸ ಮಾಡಿದ್ರೆ ಹೇಗೆ ಸರ್?
ಇಂಟರ್ನ್ಯಾಷನಲ್ ಸ್ಕೂಲವರು ನಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಅಲ್ಲಿ ಮಕ್ಕಳಂತೂ ಇರೋಕ್ಕಾಗ್ತಾಯಿಲ್ಲ.
ಆ ಸೈಟ್ಗಳನ್ನ ಪಿ ಜಿಗಳು ಮಾಡ್ಕೊಂಡು ಆ ಪಿ ಜಿಗಳಲ್ಲಿರ್ತಕ್ಕಂಥ ಕಸನ ಇವತ್ತು ಕೆರೆಗೆ ಬಿಟ್ಟಿದ್ದಾರೆ.
ಈಗ ಏನು ಹಸಿರು ಗ್ರೀನ್ ಇದೆ, ಆ ಗ್ರೀನ್ಕ್ಕಿಂತ ಇನ್ನೂ ಹೆಚ್ಚಾಗಿ ನೀರು ಗ್ರೀನ್ ಕಲರ್ ಆಗಿ ಕಾಣಿಸ್ತಾ ಇದೆ.
ನಾವು ಹೇಳ್ತಾ ಇದ್ದೀವಿ ಗ್ರಾಮ ಪಂಚಾಯತಿಯವರು, ಆದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಲೆಗೆ ಹಾಕೊಂತ ಇಲ್ಲ.
ಸರ್, ನಾವು ವಿಂಡೋಗಳೆಲ್ಲ ನಾವು ಕ್ಲೋಸ್ ಮಾಡಿದ್ದೀವಿ, ಆದರೆ ಮಕ್ಕಳಿಗೆ ಮಾಸ್ಕುಗಳು ಕೊಟ್ಟಿದ್ದೀವಿ ಸರ್. ಆದರೆ ಕ್ಲಾಸ್ ರೂಮ್ಗಳಲ್ಲಿ ಕೂರ್ಲಿಕ್ಕೆ ಆಗ್ತಾ ಇಲ್ಲ.
ಕಟ್ಟಿದ್ರೆ ಯಾವನ್ ಬರ್ತಾನೆ ನೋಡ್ಕೊಳ್ಳೋಣ ಹೋಗು ಅನ್ನೋರು. ಕೇಳಿದ್ರೆ ಯಾವ್ರಪ್ಪ ಯಾರ್ಯಾರೋ.
ನಮ್ಮ ಕೈಯಲ್ಲೇ ಒಂದು ಎರಡು ಮೂರು ನಿಮಿಷ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆ ಮಕ್ಕಳು ಎಂಟು ಅವರು ಕ್ಲಾಸಲ್ಲಿ ಕೂತ್ಕೊಂಡು ಯಾವ ರೀತಿ ಅದನ್ನು ಅನುಭವಿಸ್ತಾ ಇರಬೇಕು. ನಾವು
ಸ್ವಚ್ಛವಾಗಿ ಉಟ್ಕೊಳ್ಳೋಣ, ಸ್ವಚ್ಛವಾಗಿದ್ದರೆ ನಾವೆಲ್ಲ ಸ್ವಚ್ಛವಾಗಿರ್ತೀವಿ.
Bengaluru ಒಂದು ಕಾಲದಲ್ಲಿ ಕೆರೆಗಳ ನಗರಿಯಾಗಿತ್ತು. ಹಾಗಾಗಿಯೇ ಅದಕ್ಕೆ ಗಾರ್ಡನ್ ಸಿಟಿ ಅಥವಾ ಗ್ರೀನ್ ಸಿಟಿ, ಹಸಿರು ಸಿಟಿ ಅಂತೆಲ್ಲ ಹೆಸರನ್ನ ಗಳಿಸ್ಕೊಂಡಿತ್ತು. ಬೆಂಗಳೂರಿಗೆ ಶಾಶ್ವತವಾದಂತಹ ಜಲ ಮೂಲಗಳು ಇಲ್ಲದೆ ಇರೋದ್ರಿಂದ ನಾಡಪ್ರಭು ಕೆಂಪೇಗೌಡರ ಕನಸಿನಂತೆ ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲು ನೂರಾರು ಸಂಖ್ಯೆಯಲ್ಲಿನ ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಆ ಮೂಲಕ ಈ ಒಂದು ನಗರವನ್ನ ಹಸಿರು ಸಿಟಿಯನ್ನಾಗಿಸಲು ಹೊರಟಿದ್ರು. ಆದ್ರೆ ಇವತ್ತು ಬೆಂಗಳೂರಿನಲ್ಲಿರುವಂತಹ ಕೆರೆಗಳನ್ನ ಒಂದು ಭೂಗಳ್ಳರು ನುಂಗಿ ಹಾಕ್ತಾರೆ, ಇಲ್ಲವೇ ಬೆಂಗಳೂರಿನಲ್ಲಿ ಅಲ್ಪ ಸ್ವಲ್ಪ ಬೆರಳೆಣಿಕೆಯಷ್ಟಿರುವಂತಹ ಕೆರೆಗಳನ್ನ ಕಲುಷಿತ ನೀರು, ಒಳಚರಂಡಿಯ ನೀರನ್ನ ನೇರವಾಗಿ ಹರಿಸಿ ಕಲುಷಿತಗೊಳಿಸಿ ಅವುಗಳನ್ನ ನಿರ್ನಾಮ ಮಾಡಲು ಹೊರಟಂತೆ ಕಾಣುತ್ತದೆ. ಇದೀಗ ಅಂತಹವರ ವಿರುದ್ಧ ಸಮರ ಸಾರಿರುವಂತಹ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಅಧಿಕಾರಿಗಳು ಯಾರೆಲ್ಲ ಕೆರೆಗಳಿಗೆ ಕಲುಷಿತ ನೀರನ್ನ ಬಿಡ್ತಿದ್ದಾರೆ, ಅದು ಸ್ಯಾನಿಟರಿ ನೀರನ್ನ ಬಿಡ್ತಿದ್ದಾರೆ, ಚರಂಡಿಯ ನೀರನ್ನ ಬಿಡ್ತಿದ್ದಾರೆ ಅಂತವರ ವಿರುದ್ಧ ಸಮರ ಸಾರಿದ್ದಾರೆ. ಈಗ ಈ ಒಂದು ಕೊಡತಿ ಗ್ರಾಮ ಪಂಚಾಯಿತಿಯ ಮುಳ್ಳೂರಿನ ಕೆರೆಯ ಸುತ್ತಮುತ್ತಲೂ ಕೂಡ ಸ್ಥಳ ಪರಿಶೀಲನೆಯನ್ನ ನಡೆಸಿದ್ರು. ಇದಕ್ಕೆ ನೇರವಾಗಿ ಪಿಜಿಗಳಿಂದ ಕಲುಷಿತವಾದಂತಹ ಸ್ಯಾನಿಟರಿ ನೀರನ್ನ ಬಿಡ್ತಾ ಇರೋದನ್ನ ಪತ್ತೆ ಹಚ್ಚಿದ್ರು. ಜೆಸಿಬಿ ಯಂತ್ರಗಳ ಮೂಲಕ ಆ ಎಲ್ಲ ಪೈಪ್ಗಳನ್ನು ಕೂಡ ಧ್ವಂಸಗೊಳಿಸಿ ಅದಕ್ಕೆ ಮಣ್ಣು ತುಂಬಿ ಅವರಿಗೆ ಕಠಿಣವಾದಂತಹ ಎಚ್ಚರಿಕೆಯನ್ನು ಕೂಡ ನೀಡಿದರು. ಈ ಒಂದು ಕಾರ್ಯಾಚರಣೆಯಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕೃಷ್ಣವೇಣಿರವರ ನೇತೃತ್ವದಲ್ಲಿ ಉಪಾಧ್ಯಕ್ಷರಾದಂತಹ ಮಂಜುನಾಥ್ರವರು, ಹಾಗೆಯೇ ಸದಸ್ಯರಾದಂತಹ ನಾರಾಯಣಸ್ವಾಮಿ ಉರ್ಫ್ ಬಾಬುರವರು, ಹಾಗೆಯೇ ಆಶಾ ಚಿಟ್ಟಿ ಬಾಬು, ರಾಮಸ್ವಾಮಿ, ಸತೀಶ್, ಆಂಟೋನಿ ಮೇರಿ, ನಂಜುಂಡರೆಡ್ಡಿ, ಮಮತಾ, ರಾಧಾ ಕಾವೇರಪ್ಪ, ಅನಿತಾ, ಲಕ್ಷ್ಮಣ್ ರೆಡ್ಡಿ, ಮಾಜಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿ, ಸ್ಥಳೀಯ ಮುಖಂಡರೆಲ್ಲರೂ ಕೂಡ ಭಾಗಿಯಾಗಿದ್ದರು. ಈ ಒಂದು ಕಾರ್ಯಾಚರಣೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಒಂದ್ಸತಿ ಟ್ರೈ ಮಾಡೋಣ ಅನ್ಕೊಂಡಿದ್ದೀವಿ, ಏನಾಗ್ತೈತೆ ನೋಡೋಣ. ನಾವು ಅಂದ್ರೆ ಇವತ್ತಿನಿಂದ ಒಂದು ತ್ರೀ ಡೇಸ್ ಇದೇ ಕೆಲಸದಲ್ಲಿ ಇರ್ತೀವಿ. ನೀವು ನಮ್ ತ್ರೀ ಫೋರ್ ಅವರ್ಸ್ ನಮ್ಮ ಜೊತೆಲಿ ಇರ್ರಿ. ನಾವು ಏನೇನು ಆಕ್ಷನ್ ತಗೊಂತೀರ ಅಂತ ನಿಮಗೂ ಗೊತ್ತಾಗುತ್ತೆ. ನೀವು ಆಮೇಲೆ ನಮ್ಮ ಮೇಲೆ ಏನು ಹೇಳ್ತೀರಾ, ನೀವು ಆಮೇಲೆ ಮೀಡಿಯಾಗೆ ಹೇಳಂಗಿದ್ರೆ ಹೇಳಿ. ನಾವು ಅದಕ್ಕೆ ಈಗ ಕೆಲಸ ಮಾಡೋದಕ್ಕಾಗಿನೇ ಮೀಡಿಯಾ.
ಮತ್ತೆ ಇದನ್ನ ಬಿಡಬಾರ್ದು ಅಂತ ನಾವು ಅಪಾರ್ಟ್ಮೆಂಟ್ಗಳೆಲ್ಲ ವಿಸಿಟ್ ಮಾಡಿದ್ವಿ. ಅವರು ರೀಸರ್ಕ್ಯುಲೇಷನ್ ಮಾಡ್ತಾ ಇದೀವಿ ಅಂತ ನಮ್ಮನ್ನು ಕರ್ಕೊಂಡೋಗಿ ತೋರಿಸಿದ್ರು. ಮತ್ತೆ ರೀಸರ್ಕ್ಯುಲೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ, ನೈಟ್ ಪಂಪ್ ಮಾಡ್ತಾರೆ ಅನ್ನೋಂಥದ್ದು ಕಂಪ್ಲೇಂಟು ಇದೆ ಅವ್ರ ಮೇಲೆ. ನಾವು ನಾವೀಗ ಎರಡು ಎರಡು ವರ್ಷದಿಂದ ಇದನ್ನ ಸ್ಟೆಪ್ ತಗೊಳ್ತಾನೆ ಇದೀವಿ ನಾವು.
ಬ್ಯಾನರ್ ರೆಡಿ ಆಯ್ತಪ್ಪ. ಏನಾಗ್ತೈತೆ ಅಂದ್ರೆ ಅವರು ಏಳು ದಿನ, ಹತ್ತು ದಿನ, ಹದಿನೈದು ದಿನ, ಒಂದು ತಿಂಗಳು ಬೇಕು ಅವ್ರ ಅವ್ರು ನಮ್ಗೆ ಬಂದು ಮಾಹಿತಿ ಕೊಡೋ ಗಂಟ. ಅದಕ್ಕೆ ನಾವು ಇವಾಗ ನೋಟಿಸೇ ಇಲ್ಲ, ಒಂದೇ ನೋಟಿಸ್ ಕ್ಲೋಸ್ ಮಾಡಿ ಇವಾಗ ಮೀಟಿಂಗ್, ಅರ್ಜೆಂಟ್ ಮೀಟಿಂಗ್ ತಗೊಂಡು ಆ ಮೀಟಿಂಗ್ ನಾವು
మేము పంచాయతీ నుంచి చేస్తాం.
ఈ రోజే చేస్తే
ఇప్పుడే ఇప్పుడే
ఈ
రోజు కాదు సార్, ఇప్పుడే.
ఫర్ this ಏನೋ ಸ್ಮೆಲ್ ಹೋಗೋದಕ್ಕೆ ಈಗ ಇಮಿಡಿಯೇಟ್ ಆಕ್ಷನ್ ತಗೊಳ್ತಾ ಇದ್ದಾರೆ.
Next two hours.
Another two hours they are going to take
sir, ఇప్పుడే ఇప్పుడు ఇప్పుడే కాదు, ఇప్పుడే చేస్తే తొందర మీకే.
ಇಲ್ಲ ಸರ್, ಒಂದು ಆಕ್ಷನ್ ತಗೊಂಡಿರೋದಕ್ಕೆ ಎಲ್ಲರೂ
సేమ్ సార్, ఇంకా పిల్లలు అంతా happy, they will feel happy.
Because you have taken immediate
Happy and healthy, you should say.
Most important
We are the only sufferers because we are kids.
Not only P G, they stop
ಸರಿ, ಅಲ್ಲಿ ಹೋಗೋಣಪ್ಪ.
ರೌಂಡ್ ಬಂದ್ಬಿಡೋಣ. ಅಲ್ಲ, ಈಗ ಹಿಂಗ್ ಹೋಗಿ ಬಂದ್ಬಿಡೋಣ.
ಗೇಟ್ ಬೀಗ ಹಾಕೊಂಡು ಹೋಗೋದು.
ಮತ್ತೆ ಇದು ರೌಂಡ್ ಜಾಸ್ತಿ ಆಗುತ್ತೆ.
ಫ್ಲೋ ಇತ್ತು.
ಅಲ್ಲ, ಬರ್ಬೇಕು, ಅದು ನೋಡ್ಬೇಕಲ್ಲ ನಾವು.
ನೋಡ್ತೀರಾ ನೋಡಿ, ಇಲ್ಲಿ ಸ್ಮೆಲ್ ಅಲ್ಲೆಲ್ಲ ಕಮ್ಮಿ.
ನೀళ్ళు ಹಿಂಗಲ್ಲಿ
ಅಲ್ಲ ಅಲ್ಲ, ಸ್ಮೆಲ್.
ಇಲ್ಲ,
ಇಪ್ಪತ್ತು ನಿಮಿಷ ಸ್ಟಾರ್ಟ್ ಆಯ್ತು.
ಪೊಲ್ಯೂಷನ್ ಬೋರ್ಡ್ ಬರ್ಕೊಂಡು ಎಷ್ಟು ದಿನ ಗಂಟ?
ಇದು ಬಿಬಿಎಂಪಿ ಅವರಿಗೆ ಲೆಟರ್ ಹಾಕೋಣ ಸರ್. ಇದು
ನಾನು ಹೇಳೋದು ಈಗ ತಾತ್ಕಾಲಿಕ ಅಲ್ಲಿ ಡ್ರೈನೇಜ್ ಕೆರೆಗೆ ಬರ್ತಿದ್ದಂಗೆ ನಿಮ್ಗೆ.
ಬಿ ಬಿ ಎಂ ಪಿ ಅಲ್ಲೇ ನೀವು ಸೈಡ್ಗೆ ನಿಂತ್ಕೊಳ್ರಿ, ನಾವು ಮಾಡ್ತೀವಿ.
ನೈಟ್ ತಗೊಂಡ್ ಬಿಡೋಕು ಆಪ್ಷನ್ ಐತೆ ಇಲ್ಲಿ.
ಹಾ
ಆ ಗಾಡಿ
ಹೇಳಿ ಸರ್ ಅಲ್ಲಿ.
ಅಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ, ಒಟ್ಟಿನಲ್ಲಿ ಇಲ್ಲಿ ನಿಂತೈತೆ ಸ್ಮೆಲ್.
ಅಲ್ಲ, ಸ್ಮೆಲ್ ಇದೆ, ಕ್ಲಿಯರ್ ನೀರಾಗಿದ್ರೆ ನಾವೇನು ಅದನ್ನ ಡಿಸ್ಟರ್ಬ್ ಮಾಡಕ್ಕೆ.
ಎಷ್ಟು ವಾಸನೆ ಹೊಡಿತಾ
ಹೊರಗಡೆ ಹೋಗಿ ಬಂದ್ ಮಾಡ್ಬಿಟ್ರೆ ಹತ್ರ ಹೋಗಿ ಬಂದ್ ಮಾಡ್ಬೇಕು. ಕಾಲುವೆ ಐತಲ್ಲ ಇಲ್ಲಿ, ನಾನೇ ತೆಗ್ಸಿದ್ದು. ನೀನು ಕಾಲುವೆ ತೆಗ್ಸಾ? ಮುಚ್ಬಿಟ್ಟಿದ್ರಪ್ಪ ಇದನ್ನ. ಇದನ್ನೆಲ್ಲ ನೈಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಏನು ಸರ್ಕ್ಯುಲೇಷನ್ ಮಾಡ್ತಾರಲ್ಲ ಆ ಪಿಟ್ಟನ್ನ, ಆ ನೈಟ್ ನೈಟೇ ಬಿಟ್ಬಿಡ್ತಾರೆ. ಇಲ್ಲಿ ನೋಡಿ, ಮಳೆ ಇಲ್ಲ ಏನಿಲ್ಲ, ಇದೆಲ್ಲ
ಎಷ್ಟು ತ್ಯಾವ ಐತೆ ನೋಡ್ರಿ.
ನೋಡ್ರಿ,
ನೈಟೇ ಬರೋದು ನೀರು ಜಾಸ್ತಿ. ರೋಡಲ್ಲಿ ಮಳೆ ನೀರು ಬಿದ್ದಿರೋ ನೀರು ಈ ಕಾಲುವೆಗೆ ಬಂದು ಕಾಲುವೆನಲ್ಲಿ ನೀರು ಹೋಗ್ಲಿ ಅಂತ ಮಾಡಿರೋದು ಉದ್ದೇಶ.
ಓಕೆ.
ಬಟ್ ಅವ್ರೇನ್ ಮಾಡಿದಾರೆ ಅಂದ್ರೆ, ಈ ಅಪಾರ್ಟ್ಮೆಂಟ್ ಅವರು ಒಳಗಡೆ ನಾವು ಏನೋ ಫಿಲ್ಟರ್ ಮಾಡಿ ನೀರು ಎತ್ಕೊಂಡಾಗ ಹೊರಗಡೆ ಹಾಕ್ತೀನಿ ಅಂತ ನಮ್ಗೆ ಹೇಳ್ತಾರೆ. ಬಟ್ ನೈಟ್ ಏನ್ ಮಾಡ್ತಾರೆ ಅಂದ್ರೆ, ಅವರು ಫಿಲ್ಟರ್ ಮಾಡೋದಿಲ್ಲ ಅದನ್ನ. ಡೈರೆಕ್ಟ್ ಹನ್ನೆರಡು ಗಂಟೆ ಮೇಲೆ ಅವ್ರಿಗೆ ಯಾವ ಟೈಮ್ ಮಳೆ ಸ್ವಲ್ಪ ನೀರು ಹನಿ ಬಿದ್ದಾಗ ಅದ್ರ ಜೊತೆನಲ್ಲೇ ಅದನ್ನ ಫಿಲ್ಟರ್ ಜೊತೆನಲ್ಲೇ ಅದನ್ನು ಸೇರಿಸಿ ಡಬ್ ಮಾಡ್ತಾರೆ ಈ ಕಾಲುವೆಗೆ. ಆಗ ಇದು ನೀರು ಜಾಸ್ತಿಯಾಗಿ ಈ ಗಬ್ಬೆ ಈ ತರ ಆ ಕರ್ಮಕಾಂಡ ಆ ತರ ಆಗಿರೋದು.
ಕರ್ಮಕಾಂಡ ಆಗಿರೋದು.
ಯಾವ ಅಪಾರ್ಟ್ಮೆಂಟ್ ಸರ್ ಬಿಡೋದು ನೀರು?
ಇಲ್ಲೇ ಎದುರಿಗೆ ಕಂಡುಬೀಳುತ್ತೆ ನೋಡಿ, ಅದ್ರ ಹೆಸರು ರನ್ ಚಾಂಪಿಯನ್ ಏನಂತಾರೆ ಅದ್ರ ಅಪಾರ್ಟ್ಮೆಂಟ್.
ನೋಟಿಸ್ ಕೊಡ್ಲಿಲ್ಲ ಸರ್ ಅವ್ರಿಗೆ ನೀವು?
ಕೊಟ್ಟಿದ್ದೀವಿ,
ಆಲ್ರೆಡಿ ನೋಟಿಸ್ ಮಾಡಿದ್ದೀರಿ ನಾವು.
ಕೊಟ್ಟಿದ್ದೀವಿ, ಬಂದ್ ಮಾಡೋದಷ್ಟೇ ಕೆಲಸ.
ಬಂದ್
ಅಲ್ಲ, ನಿಮ್ಗೆ ಏನು ಸರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅವರು?
ಏನೂ ಕೊಟ್ಟಿಲ್ಲ.
ನಾವು ಮಾಡಿಸಿದ್ರೆ ಇಲ್ಲಿ ನೋಡ್ರಿ ಏನ್ ಮಾಡಿದ್ದಾರೆ, ಎಷ್ಟು ಖರ್ಚಾಗೈತೆ ಇದಕ್ಕೆಲ್ಲ. ಇವ್ರು ಮಾಡ್ತಿರೋದ್ ನೋಡ್ರಿ, ಮಣ್ಣೆಲ್ಲ ಒಡೆದು ಈ ತರ ಮಾಡಿದ್ದಾರೆ.
ಹೌದು, ಇದು ಮುಳ್ಳೂರು ಕೆರೆ. ಒಂದು ಕಾಲದಲ್ಲಿ ಇದು ಸುತ್ತಮುತ್ತಲಿನ ನಿವಾಸಿಗಳಿಗೆ ಜೀವಜಲವಾಗಿತ್ತು. ಆದರೆ ಇವತ್ತು ಇದಕ್ಕೆ ಕಲುಷಿತವಾದಂತಹ ವಿಷಪೂರಿತವಾದಂತಹ ನೀರನ್ನ ಪಿಜಿಗಳಿಂದ ಮತ್ತು ಅಪಾರ್ಟ್ಮೆಂಟ್ಗಳಿಂದ ನೇರವಾಗಿ ಕೆರೆಗೆ ಹರಿಸ್ತಾ ಇದ್ದಾರೆ. ಇದರಿಂದಾಗಿ ಸುತ್ತಮುತ್ತಲೂ ಕೂಡ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಜನರಲ್ಲಿ ಕಾಡ್ತಾ ಇದೆ. ಸಾರ್ವಜನಿಕರು ಹಲವು ಬಾರಿ ಅಧಿಕಾರಿಗಳಿಗೆ ದೂರು ನೀಡಿದರೂ ಪ್ರಯೋಜನವಾಗಲಿಲ್ಲ. ನೇರವಾಗಿ ಚುನಾಯಿತ ಸದಸ್ಯರುಗಳಿಗೆ ದೂರು ನೀಡಿದಾಗ ಇದೀಗ ಕಾರ್ಯೋನ್ಮುಖರಾಗಿದ್ದಾರೆ. ಸಮರೋಪಾದಿಯಲ್ಲಿ ಆ ಕೆರೆ ಸುತ್ತಮುತ್ತಲ ಪ್ರದೇಶವನ್ನು ಬಂದು ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ಪಿಜಿ ಮತ್ತು ಅಪಾರ್ಟ್ಮೆಂಟ್ಗಳಿಂದ ಒಳಚರಂಡಿಯ ನೀರನ್ನ ಕೆರೆಗೆ ಹರಿಸ್ತಾ ಇರೋದನ್ನ ಪತ್ತೆ ಹಚ್ಚಿದ್ರು. ಜೆಸಿಬಿ ಯಂತ್ರಗಳು ಗರ್ಜಿಸಿದವು. ಆ ಎಲ್ಲ ಪೈಪ್ಗಳನ್ನು ಮುಚ್ಚಿದರು ಮತ್ತು ಧ್ವಂಸಗೊಳಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕೃಷ್ಣವೇಣಿರವರು ಯಾರೆಲ್ಲ ಕೆರೆಗೆ ಪಿಜಿಗಳ ನೀರನ್ನ ಮತ್ತು ಅಪಾರ್ಟ್ಮೆಂಟ್ಗಳ ನೀರನ್ನ ಬಿಡ್ತಾರೋ ಅವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸ್ತೇವೆ ಅಂತೇಳಿ ಎಚ್ಚರಿಕೆಯನ್ನ ನೀಡಿದರು.
ಜನಸಾಮಾನ್ಯರೇ ಇಲ್ಲಿ ವಾಸ ಮಾಡೋದು, ಅವರೇ ತಿಳ್ಕೊಬೇಕು ಅಲ್ಲ, ಅವರೇ ತಿಳ್ಕೊಬೇಕು. ಅವರೇ ತಿಳ್ಕೊಂಡೆ ಕೆರೆಗೆ ಬಿಟ್ಟಿದ್ದಾರೆ ಅಂದರೆ ಅದಕ್ಕೆ ಅರ್ಥ ಏನು ಸರ್? ಇಲ್ಲಿ ವಾಸ ಮಾಡೋ ಜನನೇ ಬಿಡ್ತಿರೋದು. ಹಣ ಬಂದರೆ ಏನು ಬೇಕೋ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈ ಕೆಲಸ ಮಾಡಿದ್ರೆ ಹೇಗೆ ಸರ್? ಜವಾಬ್ದಾರಿ ಬೇಡವಾ? ಒಬ್ಬ ಎಲ್ಲ ನಾಗರಿಕರಿಗೂ ಜವಾಬ್ದಾರಿ ಅನ್ನೋದು ಇರಲೇಬೇಕಲ್ವಾ?
రామ మాట్లాడను.
ಅರ್ಥನೇ ಇಲ್ದಿರ ಈ ಥರ ಮಾಡ್ತಾ ಇದ್ದಾರೆ. ಈಗ ನಾವು ಅಧಿಕಾರಿಗಳನ್ನ ಕರೆಸ್ಕೊಂಡು ಪಂಚಾಯತಿಯಲ್ಲಿ ಮೀಟಿಂಗ್ ಇಟ್ಟು ನಾವು ಅದಕ್ಕೇನು ಮುಂದಿನ ಕ್ರಮ ಅಂತ ತೊಗೊತೀವಿ. ಅದನ್ನೆಲ್ಲ ಬಫರ್ ಜೋನ್ ಬರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ ಗ್ರಾಮ ಪಂಚಾಯತಿಯವರು. ಆದರೆ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಲೆಗೆ ಹಾಕ್ಕೊಂತ ಇಲ್ಲ. ಕಿವಿ ಕೇಳಿಸಿದ್ರು ಜಾಣ ಕುರುಡು ಮತ್ತು ಜಾಣ ಕಿವುಡ್ತನದಿಂದ ಬಾಳ್ತಾ ಇದ್ದಾರೆ. ಅದೇನ ಬಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ನೋಡೋಣ ಏನೇನು ಆಗ್ತೈತೆ ಕೆರೆ ಪಕ್ಕದಲ್ಲಿ ಅನ್ನೋ ಒಂದು ಆಲೋಚನೆನೇ ಇಲ್ಲದೆ ಬಾಳ್ತಾ ಇದ್ದಾರಲ್ಲ ಸರ್. ಅವ್ರನ್ನ ಕ್ವಶನ್ ಮಾಡಿ ಸರ್ ರೆವಿನ್ಯೂ ಡಿಪಾರ್ಟ್ಮೆಂಟ್ನ. ನಮ್ಮಲ್ಲಿ ಅಧಿಕಾರ ಇದೆ, ನಾವು ಮಾಡ್ತೀವಿ ಯಾವ ರೀತಿ. ಅದಕ್ಕೆ ಅಧಿಕಾರ ಇರೋದಕ್ಕೆ ಇವತ್ತು ಬಂದು ಗಮನ ಹರಿಸಿ ತಕ್ಷಣ ನಾವು ಕ್ರಮ ತಗೊತಾ ಇರೋದು. ಆದರೆ ಈ ಈ ಬಫರ್ ಜೋನ್ ಎಲ್ಲ ಯಾರಿಗೆ ಸರ್ ಬರುತ್ತೆ? ರೆವಿನ್ಯೂ ಡಿಪಾರ್ಟ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ. ಅವ್ರು ಮಾಡಬೇಕಲ್ಲ ಸರ್. ನಮ್ಮ ಕೆಲಸ ಏನೈತೆ ನಾವು ಮಾಡ್ತೀವಿ, ಅವ್ರನ್ನ ಕ್ವಶನ್ ಮಾಡಿ ಸರ್.
ಬಡವರು ಬದುಕಲಿ, ದಲಿತರು ಉದ್ಧಾರ ಆಗಲಿ ಅಂತೇಳಿ ಈ ಸೈಟ್ಗಳನ್ನ ಸಿಕ್ಸ್ಟಿ ಫಾರ್ಟಿ ಸೈಟ್ ಕೊಡ್ತಾರೆ. ಆ ಸೈಟ್ಗಳನ್ನ ಪಿ ಜಿಗಳು ಮಾಡ್ಕೊಂಡು ಆ ಪಿ ಜಿಗಳಲ್ಲಿರ್ತಕ್ಕಂಥ ಕಸನ ಇವತ್ತು ಕೆರೆಗೆ ಬಿಟ್ಟಿದ್ದಾರೆ. ಆ ಕಸ ಎಲ್ಲ ಹೋಗಿ, ಆ ಕಕ್ಕಸ ಎಲ್ಲ ಹೋಗಿ ಅಲ್ಲಿ ಮರವೆ, ಏನು ನಮ್ಮ ಹಳ್ಳಿ ಭಾಷೆಯಲ್ಲಿ ಮರವೆ ಅಂತಾರೆ, ಕೊಡಿ ಅಲ್ಲಿ ನಿಂತಿದೆ.
ಕೊಡಿ
ಅಲ್ಲಿ ಹೋದ್ರೆ ಮನುಷ್ಯ ಸತ್ತ, ಖಂಡಿತವಾಗ್ಲೂ ಸತ್ತ. ಐದು ನಿಮಿಷ ಇದ್ರೆ.
ಒಂದು ನಿಮಿಷ
ಒಂದೇ ಒಂದು ಸೆಕೆಂಡ್ ನಿಂತ್ಕೊಳಕ್ ಆಗ್ತಾ ಇಲ್ಲ, ವಾಮಿಟ್ ಬಂದು ಅಲ್ಲೇ ಸತ್ತೋಗ್ತಾನೆ, ಆ ತರ ಐತೆ. ಈ ಈ ಜನಗಳಿಗೇನು ಅರ್ಥ ಆಗ್ತಾ ಇಲ್ವಾ? ಹೋಗ್ಲಿ, ನಾವು ಮಾಡ್ತಾ ಇರೋದು ಇಂಥ ಅದ್ವೊಂದು ಕೆಲಸ, ನಾಲ್ಕು ಜನಕ್ಕ ಉಪಯೋಗ ಇಲ್ಲ, ಅನ್ಯಾಯ ಮಾಡ್ತಾ ಇದೀವಿ ಅಂತ ಒಂಚೂರು ಗಮನ ಹರಿಸ್ದೆ ಬೇಕಾ ಬಿಟ್ಟು ಆರಾಮ ಬಿಟ್ಬಿಟ್ಟಿದ್ದಾರೆ ಕೆರೆಗೆ. ಕೆರೆ ಅಭಿವೃದ್ಧಿ ಮಾಡ್ಲಿ, ಕೆರೆಗೆ ನಾಲ್ಕು ಜನ ಓಡಾಡ್ಲಿ ವಾಕಿಂಗ್ ಅಂತ ನಾವು ಯೋಚನೆ ಮಾಡಿದ್ರೆ ಇವ್ರು ಮಾಡ್ತಾರೋ ಕೆಲಸ ನೋಡಿ ಇದು.
ಈ ಒಂದು ಸಂದರ್ಭದಲ್ಲಿ ಇನ್ನಿತರೆ ಮುಖಂಡರುಗಳು ಕೂಡ ಈ ಒಂದು ಕೆರೆಯನ್ನ ಮಲಿನಗೊಳಿಸ್ತಾ ಇರೋರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದು ಹೀಗೆ.
ಅನ್ನೋ ಏಜೆನ್ಸಿಯನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದಾಗ ಅವ್ರನ್ನ ಅಪ್ರೋಚ್ ಮಾಡಿ ಈ ಕೆರೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಕೇಳಿದಾಗ ಅವರು ನಮ್ಮ ಮಾತು ಸಹಕಾರ ಮಾಡಿ ಡೆವಲಪ್ಮೆಂಟ್ ಮಾಡಿದ್ರು. ಅದೇ ಥರನೇ ಎರಡು ಮೂರು ವರ್ಷ ಆಯಿತು. ಏನೋ ಇದಾದಮೇಲೆ ಒಂಬತ್ತು ತಿಂಗಳಾದಮೇಲೆ ನಾವು ಫೆನ್ಸಿಂಗ್ ಹಾಕೋದಕ್ಕೆ ಕೇಳಿದಾಗ ಅದು ಫೆನ್ಸಿಂಗ್ ಹಾಕೋ ಪಂಚಾಯತಿ ಕಡೆಯಿಂದ ಲೆಟ್ರ್ ಕೇಳಿದ್ರು. ಲೆಟ್ರ್ ಕೊಟ್ಟ ಮೇಲೆ ಫೆನ್ಸಿಂಗ್ ಹಾಕ್ತೀವಿ ಅಂತ ಕೇಳಿದ್ರು. ಅದ್ರಲ್ಲಿ ಒಂದು ಮೂರು ಕಡೆ ಪ್ರಾಬ್ಲಮ್ ಇದೆ, ಕ ಏನೋ ಫೆನ್ಸಿಂಗ್ ಹಾಕೋಕ್ಕಾಗಲಿಲ್ಲ, ಮುಂದಿನ ದಿನದಲ್ಲಿ ಹಾಕ್ತೀವಿ. ತಹಶೀಲ್ದಾರು ಲೆಟ್ರ್ ಹಾಕಿದ್ದಾರೆ ನಮ್ಗೆ. ಅವ್ರು ಅಲ್ಲಿ ಕಂಪ್ಲೇಂಟ್ ಮಾಡಿದಾಗ ಯಾವುದೇ ಕಡೆ ಎಲ್ಲೂ ಎಲ್ಲೂ ಓಪನ್ ಇಲ್ದಿದ್ದಂಗೆ ಎಲ್ಲ ಕಡೆ ಕ್ಲೋಸ್ ಮಾಡಿಸ್ರಿ ಅಂತ ನಮ್ಗೆ ಹೇಳಿದ್ದಾರೆ. ಒಂದು ಹದಿನೈದು ದಿನದಲ್ಲಿ ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀವಿ. ಇದೇ ಥರ ನಮಗೆ ಒಂದು ವಾರ ಹತ್ತು ದಿನದಿಂದ ನಮಗೊಂದು ಡಿ ಕೆ ಶಿವಕುಮಾರ್ ಕಡೆಯಿಂದ ಒಂದು ಲೆಟ್ರ್ ಬರುತ್ತೆ, ಉಸ್ತುವಾರಿ ಸಚಿವರನಿಂದ. ಯಾರೋ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅಲ್ಲಿ ಕಂಪ್ಲೇಂಟ್ ಮಾಡಿರ್ತಾರೆ, ಆ ಲೆಟ್ರ್ ಬಂದಿರ್ತೈತೆ. ಆ ಲೆಟ್ರ್ ಬಂದಿರೋದ್ರ ಮೇಲೆ ನಾವೇನು ಮಾಡ್ತೀವಿ, ಎಲ್ಲ ಪಿ ಜಿಗಳವ್ರಿಗೂ ನೋಟಿಸ್ ಮಾಡಿರ್ತೀವಿ. ನೋಟಿಸ್ ಮಾಡಿದಾಗ ನಾವು ಎರಡು ನೋಟಿಸ್ ಮಾಡಿದ್ದೀವಿ, ಯಾರೂ ಇನ್ನೂ ನಮ್ಗೆ ರಿಪ್ಲೈ ಮಾಡಿಲ್ಲ. ಆದರೂ ಆಮೇಲೆ ನಿನ್ನೆ ನಮಗೆ ಸಿ ಸಿದ್ದರಾಮಯ್ಯನವ್ರಿಗೆ, ಸಿ ಎಮ್ ಅವ್ರಿಗೆ ಯಾರೋ ಟ್ವೀಟ್ ಮಾಡಿದ್ದಾರೆ, ಆ ಕಾಪಿನೂ ಬಂತು ನಮಗೆ. ಆಮೇಲೆ ನಾನು ಬೆಳಗ್ಗೆ ಬಂದು ನೋಡಿದೆ, ಎಂಟು ಗಂಟೆಯಲ್ಲಿ ಬಂದು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಅಲ್ಲಿ ಐದು ನಿಮಿಷ ನಿಂತ್ಕೊಳಕ್ಕೂ ಆಗಿಲ್ಲ. ಏನು ಅನಿಸ್ತಂದರೆ ಜನ ದುಡ್ಡು ಬರ್ತೈತೆ ಅಂದರೆ ಏನು ಬೇಕೋ ಮಾಡ್ತಾರೆ ಅನ್ನೋದೊಂದು ಅರ್ಥ ಆಯಿತು.
ಈಗ ಅವರು ಮಾಡಲಿ, ಈಗ ಪಿ ಜಿ ನಡೆಸ್ತಾರೋ ಬಿಲ್ಡಿಂಗ್ ಕಟ್ತಾರೋ ಏನೋ ಮಾಡಲಿ, ಅದನ್ನು ನೀರು ಹೊರಗಡೆ ಹೆಂಗೆ ಹೋಗ್ಬೇಕು ಅದನ್ನು ವ್ಯವಸ್ಥಿತವಾಗಿ ಮಾಡಿದರೆ ಇವತ್ತಿಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲವರು ನಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಅಲ್ಲಿ ಮಕ್ಕಳಂತೂ ಇರೋಕ್ಕಾಗ್ತಾಯಿಲ್ಲ, ಸಿಚುವೇಶನ್ ಇಲ್ಲ ಆಗಿದೆ. ಅದರಿಂದ ನಾವು ಮೂರನೇ ನೋಟಿಸ್ಗಂತ ಅವಕಾಶನೇ ಕೊಡ್ತಾ ಇಲ್ಲ. ಈಗ ಇವತ್ತಿನಿಂದನೇ ನಾವು ಎಲ್ಲ ಪಿ ಜಿಗಳವ್ರಿಗೂ ಎಂಟು ಕ್ಯಾಪ್ ಹಾಕ್ತಾಯಿದ್ದೀವಿ. ಎಲ್ಲ ಯಾರ್ಯಾರು ಸ್ಲ್ಯಾಬ್ ಹಾಕ್ಕೊಂಡು ಕ್ಲೋಸ್ ಮಾಡಿದಾರೋ ಎಲ್ಲರದ್ದು ತೆರವು ಮಾಡಿ ಎಲ್ಲದಕ್ಕೂ ಕ್ಲೋಸ್ ಮಾಡ್ತಾಯಿದ್ದೀವಿ. ಇವತ್ತಿನಿಂದನೇ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅದು ಅದಾದಮೇಲೆ ಇನ್ನು ನೋಡೋಣ ಮುಂದಿನ ದಿನದಲ್ಲಿ ಇನ್ನೂ ಎಷ್ಟು ಮಾತ್ರ ಕಂಟ್ರೋಲ್ ಆಗ್ತೈತೆ. ಕೆರೆ ನೀರು ಬರ್ದಿದ್ದಂಗೆ ಏನೇನು ಬೇಕೋ ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ತಾಯಿದ್ದೀವಿ, ಮಾಡೋಣ.
ಅಲ್ಲ ಸರ್, ನೋಟಿಸು ನೋಟಿಸು ಅಂತ ಹೇಳ್ತಾ ಇದ್ದೀರಾ ನೀವು, ನೋಟಿಸು ನೋಟಿಸು ಅಂತ ಹೇಳ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ ಹ್ಞೂ.
ಈ ಪಿ ಜಿಗಳು ಕಟ್ಟೋದಕ್ಕೆಲ್ಲ ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಿದ್ದಾರೆ.
ಈಗ ಏನು ಹಸಿರು ಗ್ರೀನ್ ಇದೆ, ಆ ಗ್ರೀನ್ಕ್ಕಿಂತ ಇನ್ನೂ ಹೆಚ್ಚಾಗಿ ನೀರು ಗ್ರೀನ್ ಕಲರ್ ಆಗಿ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ಎಲ್ಲ ಬಾತ್ರೂಮ್ನಿಂದ ಬರೋಂಥ ಒಂದು ಏನು ಹೇಳ್ತೀವಿ ಅದು ಕಕ್ಕಾಸು ಒಂದು ನೀರ್ ಮೇಲೆ ತೇಲ್ತಾ ಇದೆ. ಸ್ವಲ್ಪ ಹೊತ್ತು ನಾವು ನಿಂತ್ಕೊಳಕ್ಕಾಗೋದಿಲ್ಲ. ನೋಡಿ, ಇದೇ ಭಾಗದಲ್ಲಿ ಕೆರೆಯ ಲಾಸ್ಟ್ ಭಾಗದಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ, ಪ್ರೈಮರಿ ಸ್ಕೂಲ್ನಿಂದ ಇದೆ ಅದು. ನ್ಯಾಷನಲ್ ಪಬ್ಲಿಕ್ ಶಾಲೆ ನಡೀತಾ ಇದೆ. ಅವರ ಶಾಲೆ ಸಂಸ್ಥೆಯವರು ಪಂಚಾಯತಿ ಕಂಪ್ಲೇಂಟ್ ಕೊಡ್ತಾರೆ, ಸರ್ ನಾವು ವಿಂಡೋಗಳೆಲ್ಲ ನಾವು ಕ್ಲೋಸ್ ಮಾಡಿದ್ದೀವಿ, ಆದರೆ ಮಕ್ಕಳಿಗೆ ಮಾಸ್ಕುಗಳು ಕೊಟ್ಟಿದ್ದೀವಿ ಸರ್, ಆದರೆ ಕ್ಲಾಸ್ ರೂಮ್ಗಳಲ್ಲಿ ಕೂರ್ಲಿಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಇದರಿಂದ ತೊಂದರೆ ಆಗ್ತಾ ಇದೆ. ಈಗ ಡೆಂಗಿ ಬರುವಂಥ ಸೀಸನ್ ಇದೆ, ಡೆಂಗಿ ಬರ್ತಾ ಇದೆ, ಮಲೇರಿಯಾ ಬರ್ತಾ ಇದೆ. ಇದರಿಂದ ಈ ಮಹಾರಾಷ್ಟ್ರದಲ್ಲೂ ಒಂದು ಯಾವುದೋ ಒಂದು ವೈರಾಣು ಒಂದು ಇದಾಗಿದೆ. ಆದ್ದರಿಂದ ಇಲ್ಲಿ ಈ ವಾತಾವರಣ ನೋಡಿದ್ರೆ ಅದೇ ವೈರಾಣು ಇಲ್ಲೂ ಸ್ಟಾರ್ಟ್ ಆಗ್ಬೋದು. ಇನ್ನೂ ಜಾಸ್ತಿ ಜಾಸ್ತಿ ವೈರಾಣುಗಳಿಂದ ನಾವೆಲ್ಲ ಸಾರ್ವಜನಿಕರು ಸಾಯ್ಬೇಕಂತ ಪರಿಸ್ಥಿತಿ ಆಗಿದೆ. ಇಂಥ ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ ಸರ್. ಇಂಥ ಈ ನಮ್ಮ ಕೆರೆ ಭಾಗದಲ್ಲಿ ಇದರಲ್ಲಿ ಎಲ್ಲ ಶಾಲೆ ಸಂಸ್ಥೆಗಳು ಜಾಸ್ತಿ ಇದೆ. ಸಾರ್ವಜನಿಕರು ಫಸ್ಟು ವಾಕಿಂಗ್ ನೋಡಿದ್ರೆ ಬಂದೆ ಐದು ಗಂಟೆಗೆ ಬಂದರೆ ಎಲ್ಲ ಸಾರ್ವಜನಿಕರು ಎಷ್ಟೋ ನೂರಾರು ಜನ ವಾಕಿಂಗ್ ಮಾಡ್ತಾಯಿದ್ರು. ಆದರೆ ಈಗ ಒಬ್ರು ಈ ಕಡೆ ತಲೆ ಎಗ್ದಿದ್ದಂಗೆ ಆಗಿದೆ. ಯಾಕಂದರೆ ಇಲ್ಲಿರ್ತಂಥ ಕೆಟ್ಟ ದುರ್ವಾಸನೆ, ಕೆಟ್ಟ ನೀರಿನ ಅಂಶ, ಇದರಿಂದ ನಮ್ಮ ಕಾಯಿಲೆ ಹೋಗ್ಬೇಕು, ನಾವು ವಾಕಿಂಗ್ ಮಾಡಿದ್ರೆ ಕಾಯಿಲೆ ಮುಕ್ತ ಆಗ್ತೀವಿ, ರೋಗ ಮುಕ್ತ ಆಗ್ತೀವಿ ಅನ್ನೋ ಉದ್ದೇಶದಲ್ಲಿ ವಾಕಿಂಗ್ ಬಂದರೆ ಇಲ್ಲಿ ವಾಕಿಂಗ್ ಬಂದರೆ ಇನ್ನು ರೋಗ ತಗೊಂಡು ಹೋಗೋಂಥ ಪರಿಸ್ಥಿತಿ ಉದ್ಭವ ಆಗಿದೆ.
ಪಿಟ್ಟು ವಾಟ್ರೆಲ್ಲ ಬರ್ತಾ ಇದೆ. ಮತ್ತು ಇಲ್ಲಿ ಬ್ರೆನ್ ಶಾಂಪಿನಿಂದನೂ ವೇಸ್ಟ್ ವಾಟ್ರ್ ಬರ್ತಾ ಇದೆ. ತುಂಬ ಕಡೆಯಿಂದ ಗಲೀಜು ವಾಟ್ರ್ ತುಂಬ ಬಂದು ಮಕ್ಕಳಿಗೆ ತುಂಬ ಎಫೆಕ್ಟ್ ಆಗ್ತಾ ಇದೆ. ಮತ್ತು ನಮ್ಮ ಮುಳ್ಳೂರು ಕೆರೆನ ಅಭಿವೃದ್ಧಿ ಮಾಡೋಕೆ ಹೋಗ್ತಾ ಹೋಗೋಣ ಅಂತ ಎಲ್ಲ ನಾವು ಮಾಡ್ಕೊಂಡೋದ್ರೆ ಅಲ್ಲಿ ತುಂಬಾ ಇರೋಕ್ಕಾಗ್ತಾಯಿಲ್ಲ. ಸ್ಮೆಲ್ ಅಷ್ಟು ಬ್ಯಾಡ್ ಸ್ಮೆಲ್ ಬರ್ತಾಯಿದೆ. ಉಸಿರಾಡೋಕ್ಕೆ ತೊಂದರೆ. ಹತ್ತು ನಿಮಿಷ ಯಾರಾದರೂ ಒಂದು ಹದಿನೈದು ನಿಮಿಷ ಅಲ್ಲಿ ನಿಂತ್ಕೊಂಡ್ರೆ ಅವರು ತಲೆ ಸುತ್ತಿ ಕೆಳಗಡೆ ಬಿದ್ದುಬಿಡ್ತಾರೆ, ವಾಮಿಟ್ ಮಾಡಿಕೊಂಡು ಅವರು ಆ ಥರ ಕಂಡೀಷನ್ ಇದೆ. ಅದರಿಂದ ಅದನ್ನು ಅದಕ್ಕೋಸ್ಕರ ಅದನ್ನು ಸ್ಟಾಪ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಸೇರಿ.
ಹಾಗೆ ಈ ಒಂದು ಕೆರೆ ಸ್ವಚ್ಛವಾಗಿದ್ದಂತಹ ಕೆರೆ ಇವತ್ತು ಕಲುಷಿತಗೊಂಡಿದೆ. ಇದಕ್ಕೆ ನೇರ ಹೊಣೆ ಅಪಾರ್ಟ್ಮೆಂಟು ಮತ್ತು ಪಿ ಜಿಗಳಿಂದ ಬಿಡುವಂತಹ ಕಲುಷಿತ ನೀರು ಮತ್ತು ಗ್ರಾಮಗಳಿಂದಲೂ ಕೂಡ ಆ ಒಂದು ಕಲುಷಿತ ನೀರನ್ನ ಕೆರೆಗಳಿಗೆ ಹರಿಸ್ತಾ ಇದ್ದಾರೆ. ಅದನ್ನ ನಿಲ್ಲಿಸಬೇಕು, ಇಲ್ದಿದ್ದಲ್ಲಿ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದರ ನಡುವೆ ಈ ಒಂದು ಮುಳ್ಳೂರು ಕೆರೆಯನ್ನ ಅಭಿವೃದ್ಧಿ ಪಡಿಸಲು ಯುನೈಟೆಡ್ ವೇ ಬೆಂಗಳೂರು ಸಂಸ್ಥೆ ಮುಂದಾಗಿದೆ. ಹಾಗಾಗಿ ಈ ಒಂದು ಕೆರೆಯನ್ನ ಇದೀಗ ಪುನಶ್ಚೇತನಗೊಳಿಸಲು ಎಲ್ಲರೂ ಕೂಡ ಮನಸ್ಸು ಮಾಡಿದ್ದಾರೆ ಮತ್ತು ಯುನೈಟೆಡ್ ವೇ ಬೆಂಗಳೂರು ಸಂಸ್ಥೆಯವರು ಇದನ್ನ ಪುನಶ್ಚೇತನಗೊಳಿಸಲು ಮುಂದಾಗಿದ್ದಾರೆ. ಕಲುಷಿತ ನೀರನ್ನ ಕೆರೆಗೆ ಹರಿಸುತ್ತಿರುವವರ ವಿರುದ್ಧ ಸಮರ ಮುಂದುವರಿಸಿರುವಂತಹ ಕೊಡತಿ ಗ್ರಾಮ ಪಂಚಾಯಿತಿಯ ಮುಖಂಡರುಗಳು ತಮ್ಮ ಅನಿಸಿಕೆಗಳನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಕೆರೆ ಡೆವಲಪ್ಮೆಂಟ್ ಅಧಿಕಾರಿಗಳಿಗಾಗ್ಬೋದು, ಎಲ್ಲರಿಗೂ ಏನಿದು ಸಣ್ಣ ಕೆರೆ ಆಗಿರೋದ್ರಿಂದ ನಮ್ಮ ಪಂಚಾಯತಿಗೆ ಲಿಮಿಟ್ ಕೊಡ್ತಾರೆ ಅಭಿವೃದ್ಧಿಗೆ. ಅದು ಯುನೈಟೆಡ್ ವೇ ಅನ್ನೋರು ಪಾಪ ಬಹಳ ಸೊಗಸಾಗಿ ಇದನ್ನು ಡೆವಲಪ್ಮೆಂಟ್ ಮಾಡಿ ಕೊಟ್ಟರು. ನೀವು ಹೋಗ್ತಾ ನೋಡಿ ಮೀಡಿಯಾದವರು, ಇಲ್ಲಿ ನಮ್ಮದು ಪಕ್ಕದಲ್ಲಿ ಆಜುಬಾಜಲ್ಲಿ ಕೆರೆ ನೀರಿಗೆ ಬೋರ್ಗಳಿದ್ದಾವೆ, ವಾಟರ್ ಸೋರ್ಸ್ ಇದೆ ಊರುಗಳಿಗೆ. ಆ ಪೈಪ್ ಎತ್ಕೊಂಡ್ರೆ ಅದರಲ್ಲೆಲ್ಲ ಕಪ್ಪುಗ ಪಾಚಿ ಕಟ್ಬಿಟ್ಟಿದೆ. ಕಿಲುಬು ತಿನ್ನೋದು ನೋಡಿದ್ದೀನಿ. ಕಪ್ಪುಗ ಪಾಚಿ ಕಟ್ಟೋದಂದ್ರೆ ಏನಾದ್ರ ಅರ್ಥ? ಭಾಳಷ್ಟು ವರ್ಸ್ಟಾಗಿದೆ. ದಯವಿಟ್ಟು ಯಾರೇ ಆಗಿರಲಿ, ಅಪಾರ್ಟ್ಮೆಂಟವ್ರು ಆಗ್ಬೋದು, ಹಾಸ್ಪಿಟ್ಲವ್ರು ಆಗ್ಬೋದು, ಪಿ ಜಿಗಳವ್ರು ಆಗ್ಬೋದು, ಅವರು ವ್ಯವಸ್ಥಿತವಾಗಿ ಮಾಡ್ಕೊಳ್ಳಿ. ನಮ್ಮಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ, ಯಾವುದೇ ಅನುಮತಿನೂ ಇಲ್ಲ, ಏನೂ ಇಲ್ಲ. ಕಟ್ಟಿದ್ರೆ ಯಾವನ್ ಬರ್ತಾನೆ ನೋಡ್ಕೊಳ್ಳೋಣ ಹೋಗು ಅನ್ನೋರು. ಕೇಳಿದ್ರೆ ಯಾವ್ರಪ್ಪ ಯಾರ್ಯಾರೋ ಯಾರ್ಯಾರೋ ಗೊತ್ತಾಗೋದೇ ಇಲ್ಲ ಸರ್ ಯಾರು ಅಂತ. ಲೋಕಲ್ಲವರು ಅಲ್ಲ, ಯಾರೂ ಅಲ್ಲ. ಅದು ಆಗ್ತಾಯಿದೆ, ಭಾಳಷ್ಟಾಗಿದೆ. ಇವತ್ತು ತುರ್ತಾಗಿ ಕ್ರಮ ಕೈಗೊಂಡು ಎಲ್ಲೆಲ್ಲಿ ನೀರಿನ ಮೂಲಗಳು ಬರ್ತಾ ಇದ್ದಾವೆ, ಎಲ್ಲೆಲ್ಲಿ ಗಲೀಜು ನೀರು ಬರ್ತಾ ಇರ್ತದೆ, ಈಗೆಲ್ಲ ಪರೀಕ್ಷೆ ಮಾಡಿದ್ವಿ. ಅದನ್ನೆಲ್ಲ ಈಗ ತಾತ್ಕಾಲಿಕವಾಗಿ ಬಂದ್ ಮಾಡ್ತೀವಿ. ಬಂದ್ ಮಾಡಿ ಮುಂದಿನ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಏನಾಗ್ತದೆ ನೋಡ್ಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ. ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀನಿ, ಕೆರೆನ ಕಲುಷಿತ ಮಾಡೋದು ಬೇಡ, ಸ್ವಚ್ಛವಾಗಿ ಉಟ್ಕೊಳ್ಳೋಣ. ಸ್ವಚ್ಛವಾಗಿದ್ದರೆ ನಾವೆಲ್ಲ ಸ್ವಚ್ಛವಾಗಿರ್ತೀವಿ. ಅಲ್ಲಿ ಮಕ್ಕಳು, ಎನ್ ಪಿ ಎಸ್ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಮಕ್ಕಳು ಏನಾಗಬೇಕು ಸರ್? ನಿಜವಾಗ್ಲೂ ನಾನಲ್ಲಿ ತಲೆ ತಿರುಗಿ ಬಿದ್ದೋಗ್ತಾ ಇದ್ದೆ.
ಎಷ್ಟು ಸಾವಿರ ಜನ ಇದ್ದಾರೆ ಸರ್ ಸ್ಕೂಲಲ್ಲಿ?
ನಾನಲ್ಲಿ ನಮ್ಮ ಸ್ನೇಹಿತರು ಒಬ್ರು ಹಿಡ್ಕೊಂಡ್ರು ನನಗೆ. ಅಷ್ಟೊಂದು ಗ ಅಷ್ಟೊಂದು ನಾತ ಅಲ್ಲಿ, ಗಬ್ಬು ನಾತ.
ನೀವೇ ಬಿದ್ದೋದ್ರಾ?
ನಾನೇ ಬಿದ್ದೋಗ್ತಾ ಇದ್ದೆ, ನಮ್ಮ ಸ್ನೇಹಿತರು ಹಿಡ್ಕೊಂಡ್ರು.
ತಲೆ ಸುತ್ತೇ ಬರ್ತಾ ಇದೆ ಅಲ್ಲಿ.
ನಿಜವಾಗ್ಲೂ ಏನದು ಗ್ಯಾಸು.
ಜನಾಂಗದವ್ರಿಗೂ ಉಪಯೋಗ ಆಗೋದು, ಇಲ್ಲಿರೋಂಥ ಜಲಚರ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಅದೇ ಇರಲಿ, ಪಕ್ಕದಲ್ಲಿ ಯಾವುದೇ ಒಂದು ಬೋರ್ವೆಲ್ ಕೊರೆಸಿದ್ರೂ ಕೂಡ ಇಲ್ಲಿ ಕಲುಷಿತ ನೀರು ಬಿಡೋದ್ರಿಂದ ಆ ನೀರೆಲ್ಲ ಭೂಮಿಗೆ ಇಂಗಿ ಜ ಏನು ಆ ಬೋರ್ವೆಲ್ಗಳೆಲ್ಲ ನೀರು ಹೋಗಿ ಅದೇ ನೀರನ್ನ ನಾವು ಜನಸಾಮಾನ್ಯರು ಕುಡಿತಾ ಇದ್ದೀವಿ. ನಾವು ಎಂಥ ದಡ್ಡತನ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಒಂದು ಅರ್ಥ ಮಾಡ್ಕೋಬೇಕು. ಏನು ಪಿ ಜಿ ಅವು ಈಗ ನಾವು ಬಂದು ಅಲ್ಲಿ ಆ ಮೂಲೆಯಲ್ಲಿ ತುಂಬ ಅಂದರೆ ಅಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಅಷ್ಟು ಗಬ್ಬು ವಾಸನೆ ಇತ್ತು. ಆ ಗಾಳಿ ಎಲ್ಲ ಅಲ್ಲಿ ಪಕ್ಕದಲ್ಲೇ ಇರುವಂಥ ಎನ್ ಪಿ ಎಸ್ ಶಾಲಾ ಮಕ್ಕಳಿಗೆ ಆ ಸ್ಮೆಲ್ಲು ಹೋಗ್ತಾ ಇದೆ. ನಮ್ಮ ಕೈಯಲ್ಲೇ ಒಂದು ಎರಡು ಮೂರು ನಿಮಿಷ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆ ಮಕ್ಕಳು ಎಂಟು ಅವರು ಕ್ಲಾಸಲ್ಲಿ ಕೂತ್ಕೊಂಡು ಯಾವ ರೀತಿ ಅದನ್ನು ಅನುಭವಿಸ್ತಾ ಇರಬೇಕು, ನಾವು ಅದೊಂದು ಯೋಚನೆ ಮಾಡಬೇಕಲ್ವ. ಈ ಥರ ಎಲ್ಲ ನಮಗೆ ಏನು ನಿನ್ನೆ ಮೊನ್ನೆ ಎಲ್ಲ ಹಿಂದಿನ ದಿನಗಳಲ್ಲಿ ನಮಗೆ ನಮ್ಮ ಗಮನಕ್ಕೆ ಬಂತು. ಅದಕ್ಕೆ ಇವತ್ತು ತುರ್ತು ಸಭೆಯನ್ನು ನಾವು ಇವತ್ತು ಇಲ್ಲಿ ನೆರೆದು ಅಲ್ಲಿ ಏನು ಸಕ್ಕಿಂಗ್ ಮಿಷಿನ್ ಮುಖಾಂತರ ಪ್ರೆಸೆಂಟ್ಗೆ ಇವತ್ತು ಸ್ಮೆಲ್ ಬರ್.
ಒಟ್ನಲ್ಲಿ ಅದೇನೇ ಇರಲಿ, ಜೀವಜಲವಾಗಿರುವಂತಹ ಕೆರೆಗಳಿಗೆ ಕಲುಷಿತ ನೀರನ್ನು ಹರಿಸುವುದು, ಒತ್ತುವರಿ ಮಾಡುವುದು ಅಥವಾ ಅವುಗಳನ್ನ ಜಲದ ಮೂಲಗಳನ್ನ ಮುಚ್ಚಿ ಹಾಕುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮಗಳನ್ನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತೆಗೆದುಕೊಂಡಾಗ ಆ ಒಂದು ಕೆರೆಗಳನ್ನ ಉಳಿಸಿದಂತಹ ಕೀರ್ತಿ ಮತ್ತು ಮುಂದಿನ ಪೀಳಿಗೆ ನಮ್ಮನ್ನ ಕ್ಷಮಿಸುತ್ತದೆ. ಇಲ್ಲದಿದ್ದಲ್ಲಿ ಶಾಶ್ವತವಾಗಿ ಈಗಿನ ಪೀಳಿಗೆಗೆ ಮುಂದಿನ ಅಂದ್ರೆ ಭವಿಷ್ಯದ ಪೀಳಿಗೆಯವರು ಯಾವುದೇ ಕಾರಣಕ್ಕೆ ಕ್ಷಮಿಸಲಾರದಂತ ತಪ್ಪಾಗುತ್ತದೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಎಚ್ಚರಿಕೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.